ಅಯ್ಯಯ್ಯೋ, ಬೇಕೇ ಬೇಕು ಅಂಬೇಡ್ಕರ್ಗೆ ಅವಮಾನದ ಕಿಡಿಗೇಡಿಗಳನ್ನು.
ಎಸ್, ಹೀಗೆ ಬೆಳ್ಳಂಬೆಳಗ್ಗೆ ಪ್ರತಿಭಟನೆ ಮಾಡ್ತಿರುವ ಗ್ರಾಮಸ್ಥರು. ಒಂದೆಡೆ ಡಿಎಸ್ಎಸ್ ಅಂಬೇಡ್ಕರ್ ಬೋರ್ಡ್ ಕೆಳಗೆ ಬಿದ್ದಿರುವ ದೃಶ್ಯಗಳು, ಕಿಡಿಗೇಡಿಗಳನ್ನ ಬಂಧಿಸಿ ತಕ್ಕ ಶಿಕ್ಷೆಗೆ ಆಗ್ರಹಿಸುತ್ತಿರುವ ಈ ಎಲ್ಲಾ ದೃಶ್ಯಗಳು ಕಂಡುಬಂದದ್ದು muddenahalli ಗ್ರಾಮ ಪಂಚಾಯಿತಿಯ ಬಂಡಹಳ್ಳಿ ಗ್ರಾಮದಲ್ಲಿ. ಹೌದು, ಈ ಗ್ರಾಮದಲ್ಲಿ ಸುಮಾರು ಎಪ್ಪತ್ತು ದಲಿತ ಕುಟುಂಬಗಳಿವೆ. ಅಂದಹಾಗೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಗ್ರಾಮದಲ್ಲಿ ದಲಿತ ಸಂಘರ್ಷ ಸಮಿತಿಯ ಅಂಬೇಡ್ಕರ್ ರವರ ಭಾವಚಿತ್ರವಿದ್ದು, ಯಾವುದೇ ಕಾರ್ಯಕ್ರಮಗಳಾದರೂ ಅಂಬೇಡ್ಕರ್ ಅವರ ಬೋರ್ಡ್ಗೆ ಪೂಜೆ ಮಾಡಿ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಗೌರವ ಸಮರ್ಪಣೆ ಮಾಡ್ತಿದ್ರು. ಆದರೆ ಇಂದು ಬೆಳಗ್ಗೆ ಅಂಬೇಡ್ಕರ್ ಬೋರ್ಡ್ ಉರುಳಿ ಬಿದ್ದಿದ್ದು, ಯಾರೋ ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿಯೇ ಈ ರೀತಿಯ ಕೃತ್ಯ ಎಸಗಿರಬಹುದು ಎಂದು ಆರೋಪಿಸಿದ ಗ್ರಾಮಸ್ಥರು ದಲಿತ ವಿರೋಧಿಗಳಿಗೆ ತಕ್ಕ ಶಿಕ್ಷೆಗೆ ಆಗ್ರಹಿಸಿದ್ರು.
ನಮ್ಮ ಹೆಸರು ನಾಗರಾಜು ಅಂತ, ಬಂಡಾಳಿ ಗ್ರಾಮಸ್ಥನು. ನಾನು ಬೆಳಗ್ಗೆ ಆರು ಮುಕ್ಕಾಲಲ್ಲಿ ಹುಡುಗರು ಫೋನ್ ಮಾಡಿ, ಅಣ್ಣ ಈ ಥರ ಡಿ ಎಸ್ ಎಸ್ ಬೋರ್ಡ್ ನಮ್ಮ ಬೋರ್ಡ್ನಿಂದ ಬೀಳ್ಸೋಕ್ಕಿದ್ದಾರೆ, ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ ಅಂತೇಳಿ ಮಾಹಿತಿ ಕೊಟ್ಟರು ದೂರವಾಣಿ ಮುಖಾಂತರ. ಬಂದು ನೋಡಿದಾಗ ಮಾಹಿತಿ ಪ್ರಕಾರ ಎಲ್ಲ ಕರೆಕ್ಟಾಗಿತ್ತು, ಬೀಳಿಸಿದ್ದಾರೆ. ಏನಂದರೆ ಅಂಬೇಡ್ಕರ್ಗ ಪ್ರತಿದಿನ ಎಲ್ಲೋ ಒಂದು ಜಾಗದಲ್ಲಿ, ನಮ್ಮ ದೇಶದಲ್ಲಿ ಆಗಲಿ ನಮ್ಮ ರಾಜ್ಯದಲ್ಲಾಗಲಿ ಎಲ್ಲೋ ಒಂದು ಕಡೆ ಪೂರ್ತಿ ಅವಮಾನ ಮಾಡ್ತಾನೆ ಇದ್ದಾರೆ. ಅಂಬೇಡ್ಕರ್ ಅಂದರೆ ಒಬ್ರಿಗೂ ಕಾಳಜಿ ಇಲ್ಲ. ಸಂವಿಧಾನ ರಚನೆ ಮಾಡಿ ಈ ನಮ್ಮ ದೇಶದ ಸಂವಿಧಾನ ಪ್ರಕಾರ ಮಾಹಿತಿ ಕೊಟ್ಟರು ಅದನ್ನು ಬಳಕೆ ಮಾಡ್ಕೊಂಡಿರೋ ವಿರೋಧಿ ಇವತ್ತು ದಲಿತ ವಿರೋಧಿಗಳಿದ್ದಾರೆ ಅಂದರೆ ಸಮಾಜ ತಲೆ ತಗ್ಗಿಸುವಂಥ ಕೆಲಸ ಆಗೋಗಿದೆ. ದಯವಿಟ್ಟು ಈ ರೀತಿ ಮುಂದೆ ಆಗೋದು ಬೇಡ ಎಲ್ಲಿನೂ, ಅದನ್ನು ನಾನು ಬೇಡ್ಕೊತೀನಿ. ಎಲ್ಲ ಸೌಜನ್ಯವಾಗಿ ಹೋಗೋಣ ಅಂತೇಳಿ
ಅಲ್ಲ, ಈಗ ಈಗ ಮಾಡಿರೋರಿಗೆ ಏನು ಮಾಡ್ಬೇಕು ಅಂತ ನೀವು ಒತ್ತಾಯ?
ಬಂಧಿಸಲೇಬೇಕು, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಎಲ್ಲಿ ಆಗಬಾರ್ದು. ಮತ್ತೆ ಆ ದಲಿತ ಕಿಡಿಗೇಡಿಗಳನ್ನು ಬಂಧಿಸಿ ಕಾನೂನು ಪ್ರೀತಿ ಕಠಿಣ ಕ್ರಮ ಕೈಗೊಳ್ಳಲೇಬೇಕು ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ.
ಪೊಲೀಸ್ ಪೊಲೀಸರಿಗೆ ನಾನು ಮಾಹಿತಿ.
ಪೊಲೀಸವ್ರ ಮಾಹಿತಿಗೆ ಬಂದಿದ್ರು, ಸ್ಥಳ ಪರಿಶೀಲನೆ ಮಾಡಿದ್ರು, ವಿಡಿಯೋ ಮಾಡಿ ಬರ್ತೀವಿ, ಮಾಜರ್ ಮಾಡಿ ಎಫ್ ಐ ಆರ್ ಮಾಡಿ ಕಠಿಣ ಕ್ರಮ ಕೈಗೊಂತೀವಿ, ಯಾರು ಮಾಡಿದ್ದಾರೆ ಅವ್ರ ಮೇಲೆ ಅಂತ ಭರವಸೆ ಕೊಟ್ಟೋಗಿದ್ದಾರೆ. ಇದು ನೆಕ್ಸ್ಟ್ ಆಗೋದು ಬೇಡ ಅಂತೇಳಿ ನಾನು ಸಮಾಜದಲ್ಲಿ ಕಳಕಳಿಯಾಗಿ ಮನವಿ ಪಡೆ.
ಶಾಸಕ ಪ್ರದೀಪ್ ಈಶ್ವರ್ ಅವರು ನಾನು ಅಂಬೇಡ್ಕರ್ ಅನುಯಾಯಿ, ಅಂಬೇಡ್ಕರ್ ಶಿಷ್ಯ ಅನ್ನೋ ರೀತಿಯಲ್ಲಿ ಮಾತುಗಳನ್ನ ಹೇಳ್ತಾ ಇರ್ತಾರೆ. ಅವರೇ ಒಂದು ಕ್ಷೇತ್ರದಲ್ಲಿ ಈ ರೀತಿ ಅಂಬೇಡ್ಕರ್ಗೆ ಅವಮಾನ ಆಗಿರೋದು ಯಾವ ರೀತಿ ಒಂದು ಖಂಡಿಸ್ತೀರಾ ಅದನ್ನ ಅಂತ?
ಪ್ರತಿಯೊಂದು ಜಾಗಕ್ಕೂ ಶಾಸಕರು ಹೋಗಿ ಅಂಬೇಡ್ಕರ್ ಬಗ್ಗೆ ಹೇಳ್ತಾ ಇದ್ದಾರೆ, ಇಲ್ಲ ಅಂತ ಹೇಳಲಿಲ್ಲ. ಆದರೆ ಪ್ರತಿಯೊಂದು ಜಾಗದಲ್ಲೂ ಶಾಸಕರು ಮನವರಿಕೆ ಮಾಡ್ಕೊಂಡಿರೋದು ಅಂದೇ ಸಮಾನವಾಗಿ ಹೋಗೋಣ ಸಮಾನವಾಗಿ ಹೋಗೋಣ ಅಂತ ಹೇಳ್ತಾರೆ. ಅದಕ್ಕೆ ಕಿಡಿಗೇಡಿಗಳಿದ್ದಾರಲ್ಲ, ಅವ್ರನ್ನ ಯಾವ ರೀತಿನೂ ನಾವು ಅವಾಯ್ಡ್ ಮಾಡೋಕ್ಕಾಗಲ್ಲ, ಅವ್ರ ಕೈಯಲ್ಲೂ ಅವಾಯ್ಡ್ ಮಾಡೋಕ್ಕಾಗಲ್ಲ. ಅದು ಸಮಾಜದಲ್ಲಿ ಅವರು ತಿಳ್ಕೊಳ್ಬೇಕು, ನಾವು ಅವರೆಲ್ಲ ಒಂದೇ ಆಗಿ ಬಾಳೋಣ ಅಂತ ಕಿಡಿಗೇಡಿಗಳು ತಿಳ್ಕೊಂಡ್ರೆ ಸಮಾಜ ಉತ್ತಮವಾಗಿ ಹೋಗುತ್ತೆ ಹೊರತು ಇಲ್ಲ ಅಂದರೆ ಯಾವತ್ತಿಗೂ ಆಗೋದೇ ಇಲ್ಲ.
ಘಟನೆ ತಿಳಿದು ಸ್ಥಳಕ್ಕೆ ಭೇಟಿ ನೀಡಿದ ಪೊಲೀಸರು ಸ್ಥಳ ಪರಿಶೀಲನೆ ಮಾಡಿ ಕ್ರಮ ಕೈಗೊಂಡಿದ್ದಾರೆ. ಏನೇ ಇರಲಿ, ಸಮಾಜದ ಸ್ವಾಸ್ಥ್ಯ ಕಾಪಾಡಬೇಕಾದವರು ಈ ರೀತಿಯ ಹೀನ ಕೃತ್ಯಗಳ ಮೂಲಕ ದಲಿತರನ್ನ ಬಡಿದೆಬ್ಬಿಸುವುದು, ಅವರ ಭಾವನೆಗಳಿಗೆ ಧಕ್ಕೆ ತರುವುದು ನಿಜಕ್ಕೂ ನೋವಿನ ಸಂಗತಿ. ಈ ರೀತಿ ಕೃತ್ಯಗಳನ್ನು ಎಸಗುವ ಕಿಡಿಗೇಡಿಗಳಿಗೆ ತಕ್ಕ ಶಿಕ್ಷೆ ಆಗಲಿ. ಇನ್ನು ಮುಂದೆ ಈ ರೀತಿಯ ಘಟನೆಗಳಾಗದಂತೆ ಪೊಲೀಸ್ ಇಲಾಖೆ ಸೂಕ್ತ ಕ್ರಮ ಕೈಗೊಂಡು ಬಂಡಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ಬೋರ್ಡ್ ಪುನರ್ ಪ್ರತಿಷ್ಠಾಪಿಸುವಂತಾಗಲಿ ಎಂಬುದು ನಮ್ಮ ಆಶಯ.
ನಮ್ಮ ಹೆಸರು ರಾಜಣ್ಣ ಅಂತ. ನಾವು ಬಂಡಳ್ಳಿ ಗ್ರಾಮಸ್ಥರು, ಹಿರಿಯರು. ನಮಗೆ ಬೆಳಗ್ಗೆ ಆರು ಗಂಟೆ ಮೇಲೆ ಯಾರೋ ಉದ್ದೇಶಪೂರ್ವಕವಾಗಿ ನಮಗೆ ಅಂಬೇಡ್ಕರ್ದು ಬೋರ್ಡು ಬೀಳಿಸಿದ್ದಾರೆ. ನಮಗೆ ನ್ಯಾಯ ಕೊಡಿಸ್ಬೇಕು ಮತ್ತು ಈ ಅನ್ಯಾಯಕ್ಕೆ ನಮಗೆ ಇದಕ್ಕೆ ಸಹಾಯ ಮಾಡಬೇಕು. ದಲಿತ ಇದಕ್ಕೆಲ್ಲ ನಮಗೆ ಸಹಾಯ ಮಾಡಬೇಕು. ಇದು ವಿರೋಧವಾಗಿ ವಿರೋಧ ವಿರೋಧವಾಗಿ ಮಾಡಿರೋ ಕೆಲಸಗಳು. ಸುಮಾರು ನಲವತ್ತು ವರ್ಷದಿಂದ ನಾವು ಬೋರ್ಡ್ ಫಿಕ್ಸ್ ಮಾಡಿ ಎಲ್ಲ ಮಾಡಿ ಅಂಬೇಡ್ಕರ್ ಜಯಂತಿಗಳೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ನಮ್ಗೆ ನ್ಯಾಯ ಕೊಡಿಸ್ಬೇಕು ಸ್ವಾಮಿ.
ಯಾರ ಮೇ ಯಾರ ಮೇಲೆ ಆದ್ರೂ ಅನುಮಾನ ಇದೆಯಾ ನಿಮ್ಗೆ? ಏನೋ?
ಉದ್ದೇಶಪೂರ್ವಕವಾಗಿ ಮಾಡಿರೋದು ಸ್ವಾಮಿ ಇದು. ಇನ್ನೇನು ಬೇರೆಯವರು ಇದೇನು ಇದಿಲ್ಲ, ನಮ್ಗೆ ಅನುಮಾನ ಇಲ್ಲ. ಉದ್ದೇಶಪೂರ್ವಕವಾಗಿ ಮಾಡಿಸಿದ್ದಾರೆ ಯಾರೋ ಅಂತ. ಅವ್ರಿಗೆ ಕಠಿಣವಾದ ಶಿಕ್ಷೆ ಕೊಟ್ಟು ನಮ್ಗೆ ನ್ಯಾಯ ಕೊಡಿಸ್ಬೇಕು.
ಈಗೆಲ್ಲ ಏನ್ ಮಾಡಿದ್ರಿ? ಬೆಳಗ್ಗೆಯಿಂದ ಏನ್ ಮಾಡಿದ್ರಿ ಅದನ್ನ?
ಬೆಳಗ್ಗೆ ನಾವು ನೋಡಿ ಈಗ ತಾನೇ ನೋಡಿದ್ವಿ ಸರ್, ಒಂದು ಒಂದು ಅರ್ಧ ಗಂಟೆ ಮುಂಚಿತವಾಗಿ ನಮ್ಗೆ ಗೊತ್ತಾಗಿದ್ದು, ಬಂದು ನೋಡಿದ್ದು. ನಾನು ಆರು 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 ಗಂಟೆಯಲ್ಲಿ ವಾಕಿಂಗ್ ಬಂದಿದ್ದೆ. ಆವಾಗ ಇಲ್ಲಿ ನೋಡಿದೆ ನಾನು, ಬೋರ್ಡ್ ಇತ್ತು ಅವಾಗ ಆರು ಗಂಟೆಯಲ್ಲಿ.
ಹಾಂ
ಆರು ಮುಟ್ಕೊಂಡು ಆ ಕಡೆ ಹಿಂಗೆ ಮನೆಗೆ ಹೋದೆ. ತಿರ್ಗಿ ಆ ಕಡೆಯಿಂದ ಹುಲ್ಲು ಕೊಯ್ಕೊಂಡು ಬರೋಷ್ಟೊತ್ಕ ಬಿದ್ದೋಗಿತ್ತು.
ಹಾಂ ಹಾಂ ಯಾರು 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 ಮಾಡಿದಾರೆ ಅನ್ಕೊಂಡು ಯಾರು ಮಾಡಿದಾರೆ?
ಆಮೇಲೆ ನಮ್ಮ ಹುಡುಗರೆಲ್ಲ ಬಂದಿದ್ರು. ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಸರ್.
ಹಾಂ ಹಾಂ
ಹ್ಞೂ, ಕಿಡಿಗೇಡಿಗಳು ಮಾಡಿಬಿಟ್ಟು ಹೋಗಿದ್ದಾರೆ ಸರ್.
ಉದ್ದೇಶಪೂರ್ವಕವಾಗಿ ಮಾಡಿದಾರೆ ಅಂತ.
ಉದ್ದೇಶಪೂರ್ವಕವಾಗೇ ಮಾಡಿರೋದು ಇದು ಕೆಲಸ.
ಹಾಂ ಹಾಂ ಯಾಕೆ ದಲಿತರು ಅಂದ್ರೆ ಏನು?
ಹ್ಞೂ, ಈ ಸ್ವಲ್ಪ ಸ್ವಲ್ಪ ಈ ದಲಿತರಂದ್ರೆ ಸ್ವಲ್ಪ ವಿರೋಧನೇ ಸರ್ ನಮ್ಮೂರಲ್ಲಿ.
ಎಲ್ಲ ಇಲ್ಲೆಲ್ಲ ಎಲ್ಲ ಅಲ್ಲಲ್ಲ, ಇಲ್ಲೆಲ್ಲ ದಲಿತರು ವಾಸ ಇರೋದಂತ.
ಎಂತ ಪೂರ್ತಿ ಒಂದು ಎಪ್ಪತ್ತೆಂಟು ಮನೆ ಇದೆ ಸರ್ ನಮ್ಮ ದಲಿತರದ್ದು ಎಲ್ಲ ಮನೆ, ಎಪ್ಪತ್ತೆಂಟು ಮನೆ ವಾಸ ಇರೋದ್ರಿಂದಾನೆ.